Hi hello ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. So welcome back to our YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀವಿ. ಎಲ್ಲರೂ ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ಹಾಗೆ ವೀಡಿಯೋನ ಸ್ಕಿಪ್ ಮಾಡದೆ ವೀಡಿಯೋನ ಫುಲ್ಲಾಗಿ ನೋಡಿ, ಎಂಡ್ ತನಕನೂ ನೋಡಿ ಅಂತ ನಾನು ಹೇಳ್ತೀನಿ. ಇನ್ನು ಬೆಳಿಗ್ಗೆ ತಿಂಡಿಗೆ ಉಪ್ಪಿಟ್ಟು ಮತ್ತು ಚಹಾ ಮಾಡಿ ಅವ್ರಿಗೆ ಸಹ ಕೊಟ್ಟು ಅವರು ತಿಂದು ಕೆಲಸಕ್ಕೆ ಹೋದರು. ಸೊ ಹೋಗುವಾಗ ನಾನು ಸಹ ಮೇಲ್ಗಡೆ ಹೋಗಿದ್ದೆ, ಇಲ್ಲಿ ಹೊರಗಡೆ. ಅಲ್ಲೇ ಅವನಿಗೆ ಚಿಂಟುಗೆ ಸಹ ಎಳೆ ಬಿಸಿಲಲ್ವ, ಆದರೆ ಹೊರಗಡೆ ಬಂದರೆ ಅವನಿಗೆ ಕೂಡ ಖುಷಿಯಾಗುತ್ತೆ ಅಂತ ನಾನು ಹೊರಗಡೆ ಕರ್ಕೊಂಡು ಬಂದಿದ್ದೆ ಅವನನ್ನು. ನೋಡ್ಬೋದು ನೀವು, ತುಂಬ ಖುಷಿಯಾಗಿದ್ದ ಅವನು. ಸೊ ಒಂದು ಐದೈದು ನಿಮಿಷ ಹತ್ತತ್ತು ನಿಮಿಷ ಮಕ್ಕಳನ್ನ ಈ ಥರ ಹೊರಗಡೆ ಕರ್ಕೊಂಡು ಬಂದರೆ ಅವ್ರಿಗೆ ಸ್ವಲ್ಪ ಖುಷಿಯಾಗುತ್ತೆ ಅಂತ ಅಷ್ಟೇ. ಚಿಂಟುನು ಕೂಡ ಮೇಲೆ ಕರ್ಕೊಂಡು ಹೋಗಿ ಬಂದಾದಮೇಲೆ ನಾವು ಕೂಡ ಇಬ್ಬರು ತಿಂಡಿ ತಿಂದು ಚಾನು ಕುಡಿದು ಸ್ವಲ್ಪ ಹೊತ್ತು ಆಟ ಆಡಿದ್ವಿ. ಸ್ವಲ್ಪ ಇವತ್ತು ಬೇಗನೆ ಎದ್ದಿದ್ದ ಚಿಂಟು, ಸೊ ಅದಕ್ಕೋಸ್ಕರ ಅವನು ಕೂಡ ನಿದ್ದೆ ಜಾರ್ತಾ ಇದ್ದ. ಸೊ ಅದಕ್ಕೋಸ್ಕರ ಅವನನ್ನು ಕೂಡ ಮಲಗಿಸಿದೆ ನಾನು. ಮಲಗಿಸ್ತಾ ಇದ್ದೀನಿ. ಅವನು ಮಲಗ್ತಾನೆ ಇಲ್ಲ, ಸುಮ್ಮನೆ ಅದರಲ್ಲಿ ತೊಟ್ಟಲ್ಲಿ ಮಲ್ಕೊಂಡು ಹಾಡಾಡ್ತಾನೇ ಇದ್ದ ಅವನು. ತುಂಬ ಹೊತ್ತು ಅವನಿಗೆ ತೊಟ್ಲಲ್ಲಿ ತೂಗಬೇಕು ಅಂದರೆ ಯಾವಾಗಲೂ ಅವನನ್ನು ತೊಟ್ಲಲ್ಲಿ ಹಾಕಲ್ಲ, ಅವ್ನು ಯಾವಾಗಲೂ ನೆಲದ ಮೇಲೆ ಮಲಗ್ತಾನೆ. ಸೊ ಅದಕ್ಕೋಸ್ಕರ ಇವತ್ತು ಯಾವಾಗಾದರೂ ಒಂದು ಸಲ ಈ ಥರ ತೊಟ್ಲಲ್ಲಿ ಹಾಕಿದರೆ ಅವನಿಗೆ ಖುಷಿಯಾಗುತ್ತೆ, ಅದರಲ್ಲಿ ತೊಟ್ಲಲ್ಲಿ ಮಲ್ಗೋಕ್ಕೆ ಅವನಿಗೆ. ಯಾವಾಗಾದರೂ ಒಂದು ಸರ್ತಿ ಹಾಕ್ತಿರ್ತೀನಿ ಅಷ್ಟೇ. ಸೊ ಇನ್ನು ಮಲಗ್ದ ಅವನು. ಫೈನಲಿ ಚಿಂಟು ಮಲಗಿದ. ಸೊ ಅವ್ನು ಮಲಗಿದ್ದಾದಮೇಲೆ ನಾನು ಬೇಗ ಬೇಗ ತಲೆ ಎಲ್ಲ ಬಾಚ್ಕೊಂಡು ರೋಬೋಟ್ ಥರ ಎಲ್ಲ ಕೆಲಸನೂ ಬೇಗ ಬೇಗ ಮುಗಿಸ್ಕೊಂಡೆ. ಕಸ ಗುಡಿಸೋದು ಅಥವಾ ಪಾತ್ರೆ ತೊಳೆಯೋದು, ಬಟ್ಟೆ ಒಂದು ತೊಳೆದಿರಲಿಲ್ಲ ಅಷ್ಟೇ. ಕಸ ಗುಡಿಸೋದು, ಪಾತ್ರೆ ತೊಳೆಯೋದು, ಆಮೇಲೆ ಎಲ್ಲ ತಲೆ ಬಾಚ್ಕೊಂಡು ನಾನು ಕೂಡ ರೆಡಿ ಆದೆ. ಸೊ ಅವನು ಕೂಡ ಇಲ್ಲಿ ಮಲ್ಕೊಂಡಿದ್ದಾನೆ, ನೋಡ್ಬೋದು ನೀವು. ಇನ್ನು ಮಿರರ್ ಕೂಡ ತುಂಬ ಗಲೀಜಾಗಿತ್ತು ಅಂತ ಅದನ್ನು ಕೂಡ ಚೆನ್ನಾಗಿ ಒಂದು ಒದ್ದೆ ಬಟ್ಟೆಯಲ್ಲಿ ಒರೆಸ್ಕೊಳ್ತಾ ಇದ್ದೀನಿ. ಅದನ್ನು ನಾನು ಡೆಕೋರೇಷನ್ ಮೇಲೆ ಹಾಕಿದ್ದೆ ಅಷ್ಟೇ. ಅವನು ಜಾಸ್ತಿ ಹೊತ್ತು ಮಲಗಲ್ಲ ಫ್ರೆಂಡ್ಸ್, ಆಲ್ರೆಡಿ ಎದ್ದ ಅವನು ಈಗ ಸೌಂಡ್ ಕೇಳಿ. ಅವನು ಎದ್ಮೇಲೆ ಏನು ಕೆಲಸ ಮಾಡೋಕ್ಕಾಗಲ್ಲಲ್ವಾ, ಸೊ ಅದಕ್ಕೋಸ್ಕರ ನಾನು ಒಂದು ಬೌಲಲ್ಲಿ ಕೇಕ್ ಹಾಕ್ಕೊಂಡು ಕೂತ್ಕೊಂಡಿದ್ದೆ ಅವನನ್ನು ಆಟಾಡಿಸ್ಕೊಂಡು. ಡಿಶುಮ್ ಡಿಶುಮ್ ಡಿಶ್.
ಇನ್ನು ಮಧ್ಯಾಹ್ನ ಊಟಕ್ಕೆ ಅಂತ ನನ್ನ ಹಸ್ಬೆಂಡ್ ಬರ್ತೀನಿ ಅಂತ ಹೇಳಿದರು. ಸೊ ಅವರಿಗೋಸ್ಕರ ನಾನು ಇಲ್ಲಿ ಪೊಂಗಲ್ನ ಮಾಡ್ತಾಯಿದ್ದೀನಿ. ಪೊಂಗಲ್ ಮಾಡೋದಕ್ಕೆ ಒಂದು ಗ್ಲಾಸ್ ಅಕ್ಕಿನ ತೊಗೊಂಡಿದ್ದೀನಿ, ರೇಷನ್ ಅಕ್ಕಿ. ಮತ್ತು ಇನ್ನೊಂದು ಗ್ಲಾಸ್ ಅರ್ಧ ಅಕ್ಕಿ ಮತ್ತು ಅರ್ಧ ಕೆಂಪು ಬೇಳೆನ ತಗೊಂಡಿದ್ದೀನಿ. ಅದೆರಡನ್ನು ಚೆನ್ನಾಗಿ ತೊಳೆದು ಅನ್ನ ಮಾಡ್ತೀವಲ್ವ, ಸೊ ಅದೇ ರೀತಿಯೇ ಮಾಡಬೇಕು. ಸ್ವಲ್ಪ ನೀರು ಜಾಸ್ತಿನೇ ಹಾಕ್ಕೊಳ್ಬೇಕು. ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿನ ನಾನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಯಾವ ರೀತಿ ನಾವು ಅನ್ನನ ಮಾಡ್ತೀವೋ ಸೊ ಅದೇ ರೀತಿ ಸ್ವಲ್ಪ ಮೆತ್ತಗೆ ಮಾಡ್ಕೊಳ್ಬೇಕು. ಅಂದರೆ ನೀರನ್ನ ಜಾಸ್ತಿ ಹಾಕಿ ಕುದಿಸ್ಕೊಳ್ಬೇಕಷ್ಟೇ. ಇನ್ನು ಆ ಕಡೆ ಅನ್ನನ ಕೂಡ ಬೇಯಲಿಕ್ಕೆ ಇಟ್ಟಿದ್ದೇನೆ. ಅದು ಬೇಯೋಷ್ಟ್ರೊಳಗಡೆ ಈಗ ಈ ಕಡೆ ಜ್ಯೂಸನ್ನ ಮಾಡೋಣ ಅಂತ ಅಂದ್ಕೊಂಡು ನಿನ್ನೆ ಕಲ್ಲಂಗಡಿ ಹಣ್ಣನ್ನು ತಗೊಂಡು ಬಂದಿದ್ದರು. ಸೊ ಅದನ್ನು ಕೂಡ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಅದೊಂದು ಚಾಕು ಅಲ್ಲಿ ಕಟ್ ಮಾಡ್ತಾಯಿದ್ದೆ, ಅದು ವಿ ಶೇಪಲ್ಲಿ, ಆದರೆ ಅದು ಸರಿ ಆಗಲಿಲ್ಲ ನನಗೆ. ಸೊ ಅದಕ್ಕೋಸ್ಕರ ನಾರ್ಮಲ್ ಚಾಕುನೇ ತಗೊಂಡು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಅದನ್ನು ಸ್ಕ್ವೇರ್ ಶೇಪಲ್ಲಿ ಕಟ್ ಮಾಡಿದರೆ ಡಿಸೈನ್ ಥರ ಚೆನ್ನಾಗಿ ಕಾಣುತ್ತೆ ಅಂತ ಆ ಶೇಪಲ್ಲಿ ಕಟ್ ಮಾಡ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂದರೆ ಒಂಥರ ಡಿಸೈನ್ ಚೆನ್ನಾಗಿ ಕಾಣುತ್ತೆ. ಈ ಥರ ವಿಷಯಗಳಲ್ಲಿ ನನಗೆ ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ. ಏನಂದರೆ ಈ ಥರ ಮಾಡಿ ಅಥವಾ ಗ್ಲಾಸಲ್ಲಿ ಜ್ಯೂಸ್ ಮಾಡಿ ಹಾಗೆ ತಿನ್ನೋದಕ್ಕಿಂತ ಜ್ಯೂಸ್ ಮಾಡಿ ಕುಡಿಯೋದು, ಈ ಥರ ಸಣ್ಣ ಸಣ್ಣ ವಿಷಯಗಳು ನನಗೆ ತುಂಬ ಖುಷಿ ಕೊಡುತ್ತೆ ಅಷ್ಟೇ. ಇನ್ನು ನಾನೇನಾದರೂ ತಿನ್ನಬೇಕಾದ್ರೆ ಚಿಂಟು ಅಂತೂ ಸುಮ್ಮನೆ ಇರೋದೇ ಇಲ್ಲ, ಏನಾದರೂ ಕಿತಾಪತಿ ಮಾಡ್ತಾನೆ ಇರ್ತಾನೆ, ನನಗೆ ತಿನ್ನೋಕ್ಕೆ ಬಿಡೋದೇ ಇಲ್ಲ. ಸುಮ್ಮನೆ ತೆಗೆದಿಟ್ಬಿಡೋಣ, ನಾ ತಿನ್ನೋದೇ ಬೇಡ ಅಂತ ಅನಿಸ್ಬಿಡುತ್ತೆ. ಸೊ ಆ ಥರ ಎಲ್ಲ ಮಾಡ್ತಿರ್ತಾನೆ, ಏನು ಮಾಡೋಕ್ಕಾಗಲ್ಲ. ಇನ್ನೇನು ಅವರು ಬರೋ ಟೈಮ್ ಆಯಿತು ಅಂತ ನಾನು ಜ್ಯೂಸನ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಜ್ಯೂಸ್ ಅಂದರೆ ಹಾಲು ಈ ಥರ ಏನೂ ಹಾಕಲ್ಲ. ಸೊ ಅದೇ ಕಟ್ ಮಾಡಿದ್ನಲ್ಲ ಅದರಲ್ಲೇ ಚಾಕುವಲ್ಲಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಸ್ವಲ್ಪ ಅದರಲ್ಲೇ ಮಿಕ್ಸ್ ಮಾಡಿ ಅದನ್ನೇ ಒಂದು ಗ್ಲಾಸ್ಗೆ ಹಾಕ್ಕೊಡ್ತಾ ಇದ್ದೀನಿ ಅಷ್ಟೇ. ಚಿಂಟು ಏನು ತಿನ್ನಲ್ಲ, ಆದರೂ ಸಹ ಅವನಿಗೆ ಆಸೆ ಇರ್ತದೆ, ಸುಮ್ಮನೆ ಕೈಯಲ್ಲಿ ಹಿಡ್ಕೊಳ್ಬೇಕು, ಅದನ್ನು ಈ ಥರ ಮಾಡಬೇಕು ಅಂತ. ಇನ್ನು ತರಕಾರಿ ಕಟ್ ಮಾಡಬೇಕಾದ್ರೆ ಅವನು ನೋಡಿ ಹೇಗೆ ಎಲ್ಲಿ ಆಟ ಆಡ್ತಿದ್ದಾನೆ ಅಂತ. ಅವನು ಆಟ ಆಡೋ ಪ್ಲೇಸ್ ಅಂದರೆ ಇದೇನೆ, ಅವನಿಗೆ ಜಾಸ್ತಿ ಅಲ್ಲೇ ಇರ್ತಾನೆ ಅವನು. ಎಷ್ಟು ಹೇಳಿದರೂ ಬೈದರು ಅವನನ್ನು ಈಚೆ ಎಷ್ಟು ಕರ್ಕೊಂಡು ಬಂದರೂ ಅವನು ಬಿಡೋದೇ ಇಲ್ಲ. ಸೊ ಆ ಪ್ಲೇಸ್ ಅವನಿಗೆ ಅಲ್ಲೇ ಇರ್ತಾನೆ ಜಾಸ್ತಿ ಹೊತ್ತು. ಈ ಕಡೆ ಅನ್ನ ಕೂಡ ರೆಡಿಯಾಗಿತ್ತು. ಇದನ್ನು ಮಾಡಿದ ಕೂಡಲೇ ಒಂದು 5 ನಿಮಿಷದಲ್ಲಿ ಒಗ್ಗರಣೆ ಕೊಡಬೇಕು. ನಾನು ಲೇಟಾಗಿ ಒಗ್ಗರಣೆ ಕೊಡ್ತಾಯಿದ್ದೀನಿ, ಸೊ ಅದಕ್ಕೋಸ್ಕರ ಸ್ವಲ್ಪ ಗಟ್ಟಿಯಾಗಿದೆ ಅಷ್ಟೇ. ಇನ್ನು ಈ ಕಡೆ ಒಂದು ಪಾತ್ರೆನ ತಗೊಂಡು ಅದರೊಳಗಡೆ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಬೇಕು. ಎಣ್ಣೆನ ಹಾಕ್ಕೊಂಡು ಅದು ಸ್ವಲ್ಪ ಬಿಸಿ ಆದಮೇಲೆ ಜೀರಿಗೆ ಮತ್ತು ಸಾಸಿವೆನ ಹಾಕ್ಕೊಳ್ತಾ ಇದ್ದೀನಿ. ಅದು ಸ್ವಲ್ಪ ಸೌಂಡು ಚಟಪಟ ಅಂತ ಬಂದಮೇಲೆ ಒಂದು 4 ಬೆಳ್ಳುಳ್ಳಿನ ಚೆನ್ನಾಗಿ ಜಜ್ಜಿ ಹಾಕ್ತಾಯಿದ್ದೀನಿ. ಈಗ 2 ಈರುಳ್ಳಿ, 2 ಟೊಮೆಟೊನ ಕಟ್ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಹಾಕಿ ಅದನ್ನು ಸ್ವಲ್ಪ ಫ್ರೈ ಮಾಡಿದ ಮೇಲೆ ಈಗ ನಾನು ಟೊಮೆಟೊನ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಟೊಮೆಟೊ ಫುಲ್ಲು ಸಾಫ್ಟ್ ಆಗಬೇಕು. ಸೊ ಆ ಥರ ಫುಲ್ ಫ್ರೈ ಮಾಡಿಕೊಂಡು ಈಗ ಒಂದು ರುಚಿಗೆ ಎಷ್ಟು ಬೇಕು ಅಷ್ಟು ಖಾರನ ಹಾಕ್ಕೊಳ್ಬೇಕು. ಆಮೇಲೆ ಸಾಂಬಾರು ಹುಡಿ, ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಬೇಕು. ನೀವು ಕರಿಬೇವು ಇದ್ದರೆ ಹಾಕ್ಕೊಳ್ಬೋದು, ನನ್ನ ಹತ್ರ ಕರಿಬೇವು ಇಲ್ಲ, ಸೊ ಅದಕ್ಕೋಸ್ಕರ ನಾನು ಹಾಕಲಿಲ್ಲ. ಈಗ ಟೊಮೆಟೊ ಸಾಫ್ಟ್ ಆಗೋದಕ್ಕೆ ನಾನು ಸ್ವಲ್ಪ ಲಿಟಲ್ ಕ್ಲೋಸ್ ಮಾಡಿ ಇಟ್ಟಿದ್ದೀನಿ ಮೀಡಿಯಮ್ ಫ್ಲೇಮ್ನಲ್ಲಿ. ಈಗ ತುಂಬ ಚೆನ್ನಾಗಿ ಕುದ್ದಿದೆ ಅದು. ಈಗ ಅದಕ್ಕೆ ಆಗಲೇ ಕುದಿಸಿ ಇಟ್ಕೊಂಡಿದ್ವಲ್ವ ಅನ್ನನ, ಅದನ್ನೆಲ್ಲದನ್ನು ಅದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಅದೆರಡನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು, ಎರಡು ಚೆನ್ನಾಗಿ ಹೊಂದ್ಕೊಳ್ಬೇಕದು. ಸೊ ಆ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನಾವು ಬಿಸಿಬೇಳೆಭಾತ್ ಮಾಡ್ತೀವಲ್ವ, ಆ ರೀತಿಯಲ್ಲಿರಬೇಕು. ಈಗ ಅದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನು ಗಟ್ಟಿ ಅಂತ ಅನಿಸ್ತು, ಗಟ್ಟಿ ಅಂತ ಅನಿಸಿದರೆ ಸ್ವಲ್ಪ ನೀರು ಹಾಕ್ಕೊಳ್ಬೋದು. ಸೊ ಅದೆರಡನ್ನು ಮಿಕ್ಸ್ ಮಾಡಿ ಲಿಟಲ್ನ ಕ್ಲೋಸ್ ಮಾಡಿ ಇಟ್ಟಿದ್ದೇನೆ. ಸೊ ಈ ಕಡೆ ಅವರು ಕೂಡ ಬಂದರು, ಅಂತ ಈಗ ಅವ್ರಿಗೆ ಕೂಡ ನಾನು ಊಟಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನೋಡ್ಬೋದು ತುಂಬ ಚೆನ್ನಾಗಿ ಬಂದಿದೆ. ಇನ್ನು ಸ್ವಲ್ಪ ನೀರಾದರೂ ಪರವಾಗಿ, ನೀರು ಹಾಕಿದರೂ ಪರವಾಗಿಲ್ಲ. ಬಿಸಿಬೇಳೆಭಾತ್ ಥರನೇ, ಆದರೆ ಇದು ಪೊಂಗಲ್ ಅಂತ ಹೇಳ್ತಾರೆ. ಇದ್ರ ಜೊತೆ ಮೊಸರು ಬಜ್ಜಿ ಈ ಥರ ಏನಾದರೂ ಮಾಡಿದರೆ ತುಂಬ ಟೇಸ್ಟ್ ಇರುತ್ತೆ. ಫ್ರೆಂಡ್ಸ್, ಅವರು ಕೂಡ ತಿಂಡಿ ತಿಂದು ಕೆಲ್ಸಕ್ಕೆ ವಾಪಸ್ ಹೋದರು. ಈಗ ಮಧ್ಯಾಹ್ನ 2:30. ಸೊ ಈಗ ಕೆಲಸಕ್ಕೆ ಹೋದರು ವಾಪಸ್. ಮಧ್ಯಾಹ್ನ ಊಟಕ್ಕೆ ಬಂದಿದ್ದರು. ವಾಟರ್ ಮೆಲನ್ ಜ್ಯೂಸ್ನ ಮಾಡಿದ್ದೆ, ಜ್ಯೂಸ್ ಮತ್ತು ಕಿಚಡಿನ ಮಾಡಿದ್ದೆ, ಅಂದರೆ ಪೊಂಗಲ್ ಅಂತಲೂ ಹೇಳ್ತಾರೆ ಅದಕ್ಕೆ. ಅದೆರಡನ್ನು ಮಾಡಿದ್ದೆ. ಸೊ ಅದನ್ನು ಕೂಡ ತಿಂದು ಹೋದರು ವಾಪಸ್ ಕೆಲಸಕ್ಕೆ. ಇವತ್ತು ಶನಿವಾರ, ಅವರು ಲೇಟಾಗಿ ಮನೆಗೆ ಬರ್ತಾರೆ. ಸೊ ಇನ್ನು ಇಲ್ಲೆಲ್ಲ ಬಿದ್ದಿದೆ. ಸೊ ನೋಡ್ಬೋದು ನೀವು, ಚಿಂಟು ಮಲ್ಕೊಂಡಿದ್ದಾನೆ. ಒಂದು 5:30ಗೆ ಚಿಂಟು ಎದ್ದ.
ಇನ್ನು ರಾತ್ರಿ ಊಟಕ್ಕೆ ಅಂತ ಅನ್ನ ಮತ್ತು ಸಾಂಬಾರನ್ನ ಮಾಡಿದ್ದೆ. ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ನೋಡಿ. ಹಾಗೆ ಎಂಡ್ ತನಕ ಯಾರ್ಯಾರೆಲ್ಲ ವೀಡಿಯೋನ ವಾಚ್ ಮಾಡಿದ್ದೀರಾ ಅವರಿಗೆ thank you so much. So ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಹಾಗೆ ವ್ಲಾಗ್ನ ಯಾರು ನೋಡ್ತಾರೆ, ನಿಮ್ಮ ಫ್ರೆಂಡ್ಸ್ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ನಮ್ಮ ವೀಡಿಯೋಸ್ನ ಶೇರ್ ಮಾಡಿ. ಸೊ ಹಾಗೆ ಈ ವಿಡಿಯೋ ಏನಾದರೂ ನಿಮಗೆ ಏನಾದರೂ ಅನಿಸಿದ್ದನ್ನು ಕಮೆಂಟ್ ಮಾಡಿ. ಯಾರು ಕಮೆಂಟ್ ಮಾಡ್ತಿಲ್ಲ, ಪ್ಲೀಸ್ ಏನಾದರೂ ಒಂದು ಕಮೆಂಟ್ ಮಾಡಿ, ನಮಗೆ ಪ್ರೋತ್ಸಾಹ ಕೊಡಿ ಅಂತ ನಾನು ಹೇಳ್ತೀನಿ ಅಷ್ಟೇ. So thank you for watching. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಸೊ ಅಲ್ಲಿ ತನಕ ಬಾಯ್.